ಈಗಾಗಲೇ 1500 ಕೋಟಿಯನ್ನ ಅನುದಾನವನ್ನು ತಂದಂತ ಬಡವರ ಬಂಧು ನಮ್ಮ ಶಾಸಕ. ಬಾರ್ಕೂರಿನ ಪುಣ್ಯ ಮಣ್ಣಿನಿಂದ ಚಂದ್ರಗಿರಿಯ ದಡದವರೆಗೆ ಎಂದ ಸರ್ವಧರ್ಮದ ಶಾಂತಿಯ ತೋಟ ಪುತ್ತೂರಿನ ಕಿರೀಟಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು
ಕೈ ಅಭಿಮಾನಿಗಳು ಸೇರಿದರು.
ಮಾತೃದೇವೋಭವ ಅನ್ನುವ ಸಂಕಲ್ಪದೊಂದಿಗೆ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ಯೋಜನೆ, ಉಚಿತ ಶಿಕ್ಷಣದ ವ್ಯವಸ್ಥೆ, ಉನ್ನತ ಶಿಕ್ಷಣ ಸಬಲೀಕರಣಕ್ಕಾಗಿ ವಿಶೇಷ ಕಾನೂನನ್ನು ರೂಪಿಸಿದ ಪಕ್ಷ ಕಾಂಗ್ರೆಸ್. 94C ಅಕ್ರಮ ಸಕ್ರಮ ಕೃಷಿಕರಿಗಾಗಿ ಉಚಿತ ವಿದ್ಯುತ್ ಅನ್ನು ನೀಡಿದ ಪಕ್ಷ ಕಾಂಗ್ರೆಸ್.
ರಾರಾಜಿಸಿದೆ ಪುತ್ತೂರಲ್ಲಿ ಅಶೋಕಯ್ಯ ನಾಮವು. ಅಭಿವೃದ್ಧಿ ಪುತ್ತೂರಿಗೆ ಬೇಕು ಇವರ ಸೇವೆ, ಪುತ್ತೂರಿಗೆ ಬೇಕು ಇವರ ಸೇವೆ. ಬಡವರ ನೋವಲ್ಲಿ ಸ್ಪಂದಿಸೋ ಮನಸ್ಸು ದಾನದಿ ಎತ್ತಿದ ಕೈ.
ಈಗಾಗಲೇ 1500 ಕೋಟಿಯನ್ನ ಅನುದಾನವನ್ನು ತಂದಂತ ಬಡವರ ಬಂಧು ನಮ್ಮ ಶಾಸಕ. ಬಾರ್ಕೂರಿನ ಪುಣ್ಯ ಮಣ್ಣಿನಿಂದ ಚಂದ್ರಗಿರಿಯ ದಡದವರೆಗೆ ಎಂದ ಸರ್ವಧರ್ಮದ ಶಾಂತಿಯ ತೋಟ ಪುತ್ತೂರಿನ ಕಿರೀಟಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು
ಕೈ ಅಭಿಮಾನಿಗಳು
ಮಾತೃದೇವೋಭವ ಅನ್ನುವ ಸಂಕಲ್ಪದೊಂದಿಗೆ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ಯೋಜನೆ, ಉಚಿತ ಶಿಕ್ಷಣದ ವ್ಯವಸ್ಥೆ, ಉನ್ನತ ಶಿಕ್ಷಣ ಸಬಲೀಕರಣಕ್ಕಾಗಿ ವಿಶೇಷ ಕಾನೂನನ್ನು ರೂಪಿಸಿದ ಪಕ್ಷ ಕಾಂಗ್ರೆಸ್. 94C ಅಕ್ರಮ ಸಕ್ರಮ ಕೃಷಿಕರಿಗಾಗಿ ಉಚಿತ ವಿದ್ಯುತ್ ಅನ್ನು ನೀಡಿದ ಪಕ್ಷ ಕಾಂಗ್ರೆಸ್.
ರಾರಾಜಿಸಿದೆ ಪುತ್ತೂರಲ್ಲಿ ಅಶೋಕಯ್ಯ ನಾಮವು. ಅಭಿವೃದ್ಧಿ ಪುತ್ತೂರಿಗೆ ಬೇಕು ಇವರ ಸೇವೆ, ಪುತ್ತೂರಿಗೆ ಬೇಕು ಇವರ ಸೇವೆ. ಬಡವರ ನೋವಲ್ಲಿ ಸ್ಪಂದಿಸೋ ಮನಸ್ಸು, ದಾನದಿ ಎತ್ತಿದ ಕೈ.
ಕಲ್ರು ನೋಡ್ಕೊಂಡು.
ಅಪ್ಪಿ ಇಚ್ಚಣ ಹಣ ಲಿಪ್ಪಿಟ್ಟಿರೋ.
ಅಶೋಕಣ್ಣನಿಗೆ, ಅಶೋಕಣ್ಣನಿಗೆ. ರಾರಾಜಿಸಿದೆ ಪುತ್ತೂರಲ್ಲಿ ಅಶೋಕಯ್ಯ ನಾಮವು. ಅಭಿವೃದ್ಧಿ ಪುತ್ತೂರಿಗೆ ಬೇಕು ಇವರ ಸೇವೆ. ರಾರಾಜಿಸಿದೆ ಪುತ್ತೂರಲ್ಲಿ ಅಶೋಕಯ್ಯ ನಾಮವು.
ಏಯ್ ಅಭಿ, ಕೈ ಬರ್ತಾರೆ. ಅಪ್ಪ ಸರಿ ಕಣ, ಚಲೋಣ ಅಪ್ಪ ಸರಿ.
ಆರೋಗ್ಯನ ಕರುಣಿಸಾದು ನನ್ನ ದುಂಬುಗಳ ಮಲ್ಪುನ ಪ್ರತಿ ಒಂಜಿ ಕಾರ್ಯ ಯಶಸ್ಸಾವು. ಆ ಒಂಜಿ ತುಳು ಅಕಾಡೆಮಿ ಅವರು ಪನ್ಪುನ ಉದ್ದೇಶವಾದ ಅನೇಕ ದಿವಸ ಆ ಒಂಜಿ ವಿಧಾನಸಭೆ ಪ್ರಸ್ತಾಪ ಮಾಡ್ತಿದ್ದಾರೆ. ಐಕ್ಲ ಅನುಮೋದನೆ ತಿಕ್ಕುಲೆಕ್ಕ ಸಂಪೂರ್ಣ ಮಹಾಲಿಂಗೇಶ್ವರ ಅನುಗ್ರಹಿಸಾದು ದಾಯಿತೊಂಜಿ ಮಲ್ಪಿಂಚಿತ್ತಿ ಪ್ರತಿ ಒಂಜಿ ಬಡವರನ್ನ ಉದ್ದೇಶವಾದ ಮಲ್ಪುನ ಕಾರ್ಯಕ್ರಮಗಳು ಅದೇ ರೀತಿಯಾದ ಅನೇಕ ಇಲ್ಲು ಕಟ್ಟದ ಮಾತ ಕೊರೊಂದುಲ್ಲರು. ಐಕ್ಲ ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ತಿಕ್ಕೊಡು. ಈರ್ನ ದಶಾದೋಷ, ಸಂಧಿ ದೋಷ, ಶನಿಗ್ರಹಚಾರ, ರಾಹು ಕೇತು ದೋಷ ಇತ್ತಿನ ಮಾತ ನಿವೃತ್ತಿ ಮಾಡ್ತದೆ. ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ದಿನೇ ದಿನೇ ಅಭಿವೃದ್ಧಿ ಅನ್ಬೋಪನ ಅವೇ ರೀತಿಯಾದ ಈರ್ನ ಅವಧಿ ಕಾಲದ ಮಲ್ಪುನ ಮಾತ ಕಾರ್ಯಗಳ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ತಿಕ್ಕದು ಉತ್ತರೋತ್ತರ ಯಶಸ್ಸನ್ನು ಕೊಪ್ಪಿಂತ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ ಸೇವೆ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಮಹಾಲಿಂಗೇಶ್ವರ ಪ್ರಸಾದ ಅಸ್ತು, ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ, ನನ್ನ ಗ್ರಾಮ ದೇವರಾಗಿರುವಂಥ ಮಹಿಷಮರ್ದಿನಿಯವರ ಆಶೀರ್ವಾದದಿಂದ, ವಿಘ್ನ ವಿನಾಯಕ ಗಣಪತಿ ದೇವರ ಅನುಗ್ರಹದಿಂದ, ಎಲ್ಲ ಜಾತಿ ಧರ್ಮದವರ ನಂಬಿರುವಂಥ ದೇವರುಗಳ ಆಶೀರ್ವಾದದಿಂದ ಪುತ್ತೂರಿನ ಜನತೆಯ ಬಹುತೇಕ ವರ್ಷಗಳಿಂದ ಇದ್ದಂಥ ಒಂದು ಕನಸಿತ್ತು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ಬರಬೇಕು. ನಾವು ಕೂಡ ಚುನಾವಣಾ ಸಮಯದಲ್ಲಿ ಹೇಳಿದೆವು, ಪುತ್ತೂರಿನಲ್ಲಿ ಕುಡಿಯುವ ನೀರಿಗೆ ಯಾವುದೇ ಹಾಹಾಕಾರ ಇದೆ, ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕುಡಿಯುವ ನೀರಿಗೆ ಯಾವುದೇ ತೊಂದರೆಗಳಿರಬಾರ್ದು, ಯಾರೂ ಕೂಡ ಮನೆಯಲ್ಲಿ ಕರೆಂಟ್ ಇಲ್ಲದೆ ಇರಬಾರ್ದು, ಯಾರೂ ಕೂಡ ನಿವೇಶನ ಇಲ್ಲದೆ ಇರಬಾರ್ದು, ಯಾರೂ ಕೂಡ ಮನೆ ಇಲ್ಲದೆ ಇರಬಾರ್ದು, ಊಟಕ್ಕೆ ಯಾರೂ ಕೂಡ ಇಲ್ಲದೆ ಇರಬಾರ್ದು. ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಕೂಡ ಬರಬೇಕು ಅಂತ ನಮ್ಮ ಭಾಷಣದಲ್ಲಿ ನಾವು ಹೇಳ್ಕೊಂಡು ಬಂದಿದ್ದೇವೆ. ನಾನು ತುಂಬ ವರ್ಷದಿಂದ ನಾನು ಕೂಡ ಕೆಲವರು ಮಾಡುವಂಥ ಭಾಷಣಗಳನ್ನು ಕೇಳ್ತಾ ಇದ್ದೆ, ಹೊರಗಡೆ ಹಿಂದುಗಡೆ ಮುಂದುಗಡೆ ನಿಂತ್ಕೊಂಡು ನಾನು ಕೇಳ್ತಾ ಇದ್ದೆ. ಈ ಪುತ್ತೂರಿನ ಸರ್ವಾಂಗೀಣ ಅಭಿವೃದ್ಧಿ ಆಯಿತು, ನಮ್ಮ ಸರ್ಕಾರ ಬಂತು, ಇನ್ನು ಮುಂದಿನ 1 ವರ್ಷದಲ್ಲಿ, 2 ವರ್ಷದಲ್ಲಿ ಪುತ್ತೂರಿಗೆ ಎಲ್ಲ ಯೋಜನೆಗಳು ಬರ್ತದೆ. ಈ ಭಾಷಣಗಳನ್ನೆಲ್ಲ ನಾನು ಮುಂದಿನ ಪ್ರೇಕ್ಷಕನಾಗಿ ನಾನು ಭಾಷಣಗಳನ್ನು ಕೇಳ್ತಾ ಇದ್ದೆ. ನಾನು ಪಕ್ಷಾತೀತವಾಗಿ ಮಾತಾಡೋದು, ಆ ಪಕ್ಷದವರು ಹೇಳಿದರು, ಈ ಪಕ್ಷದವರು ಹೇಳಿದರು ಅಂತೆಲ್ಲ ಕೇಳ್ತಾ ಇದ್ದೆ. ಆಗ ಕನಸು ಕಾಣ್ತಾ ಇದ್ದೆ, ಪುತ್ತೂರಿನ ಅಭಿವೃದ್ಧಿ ಎಲ್ಲಾದರೂ ಈ ದೇವರುಗಳು ಆಶೀರ್ವಾದ, ದೇವರ ಆಶೀರ್ವಾದ ಸಿಕ್ಕಿದರೆ, ಜನತೆ ನನಗೆ ಆಶೀರ್ವಾದ ಮಾಡಿದರೆ ಪುತ್ತೂರಿನ ಅಭಿವೃದ್ಧಿಗೆ ಮೈಲುಗಲ್ಲು ಅನ್ನೋ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದೆ. ಅದರಲ್ಲಿ ಒಂದು ಕುಡಿಯುವ ನೀರುವಂಥದ್ದು, ಕುಡಿಯುವ ನೀರಿಗೆ ಇರುವಂಥದ್ದು, ಒಂದು ಪುತ್ತೂರಿಗೆ ಉದ್ಯಮಗಳನ್ನು ತರಬೇಕು ಅನ್ನುವ ವಿಚಾರ ಇರುವಂಥದ್ದು, ಒಂದು ಪುತ್ತೂರನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಬೇಕು ಅನ್ನುವಂಥ ಇರುವುದು. ಆರೋಗ್ಯದ ಕಡೆಗೆ ಪುತ್ತೂರು, ಬೆಳ್ತಂಗಡಿ, ಸುಳ್ಯ, ವಿಟ್ಲ ಈ ಯಾವ ಭಾಗದ ಜನರು ಎಮರ್ಜೆನ್ಸಿಗಳಾದರೆ ಅವರಿಗೆಲ್ಲ ಡಾಕ್ಟರ್ಗಳು ಬರ್ಕೊಡುವಂಥದ್ದು ನೀವು ಮಂಗಳೂರಿಗೆ ಹೋಗಿ ಅಂತ. ಮಂಗಳೂರಿಗೆ ಹೋಗಿ ಮಂಗಳೂರಿಂದ ಇಲ್ಲಿ ಬರುವಾಗ ಅದು ಡೆಡ್ ಬಾಡಿಯೇ ತರುವಂಥದ್ದು. ನಾವು ಇದು ಇವತ್ತಲ್ಲ, ಇನ್ನೂ 25 ವರ್ಷದ ಕಲ್ಪನೆಗಳು ಬೇಕಾಗ್ತದೆ ನಮಗೆ. ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಿದ್ರೆ 25 ವರ್ಷದ ಕಲ್ಪನೆಗಳು ಬೇಕಾಗ್ತದೆ. ನಾವು ಇವತ್ತು ಮೆಡಿಕಲ್ ಕಾಲೇಜ್ ನಮಗೆ ನಾವು ಬದುಕುವವರೆಗೆ ಇರುವಂಥದ್ದಲ್ಲ, ಇದು ಇನ್ನೂ 500 ವರ್ಷಗಳಲ್ಲಿ ಬೆಳೆಯುವಂಥ ಇನ್ನು ಮುಂದಿನ ಜನಾಂಗಕ್ಕೆ ನಾವು ಅರ್ಪಣೆ ಮಾಡುತ್ತಿರುವಂಥದ್ದು. ಇವತ್ತು ನಾವು ಎಷ್ಟು, ಯಾರು ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ ಅಂತ ಗೊತ್ತಿಲ್ಲ. ಈ ರಾಜ್ಯ, ಈ ದೇಶ, ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕಿದ್ರೆ ಇನ್ಫ್ರಾಸ್ಟ್ರಕ್ಚರ್ಗಳು ಬೇಕಾಗ್ತದೆ. ಆ ದೃಷ್ಟಿಕೋನ ಹಿಡ್ಕೊಂಡು ನಾನು ಯಾವತ್ತು ಶಾಸಕನಾಗಿದ್ದೇನೆ, ಆ ಶಾಸಕನಾದ ದಿನದಿಂದ ನಾನು ಮನವಿಯನ್ನು ಬರೆದು ನಮ್ಮ ಮುಖ್ಯಮಂತ್ರಿಗಳಿಗೆ, ವೈದ್ಯಕೀಯ ಮಂತ್ರಿಗಳ್ಯಾರು ಅವರಿಗೆ, ಇಲ್ಲಿಯ ಉಸ್ತುವಾರಿಗಳಿದ್ದಾರೆ, ನಮ್ಮ ಈ ಪಕ್ಷದ ಇಲ್ಲಿ ಎಲ್ಲ ಮುಖ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಎಲ್ರಿಗೂ ಕೂಡ ನಾನು ನಿರಂತರ ಮನವಿಗಳನ್ನು ಮಾಡಿಕೊಂಡು ಬರ್ತಾ ಇದ್ದೆ. ಕಲ್ಪನೆ ಒಂದೇ, ಅಭಿವೃದ್ಧಿ ಆಗಬೇಕು, ಎಲ್ಲರನ್ನು ಕಾನ್ಫಿಡೆನ್ಸ್ಗೆ ತಗೊಳ್ಳುವ ಮುಖಾಂತರ. ಸುಮಾರು 1 ವರ್ಷ 7 ತಿಂಗಳಾಗಿದೆ ನಾವು ಶಾಸಕನಾಗಿ. ಕುಡಿಯುವ ನೀರಿನ ಕೆಲಸವನ್ನು ಮೂರ್ತಿ ಮುಗಿಸಿದ್ದೀವಿ, ಟೆಂಡರ್ ಆಗಿ ಕೆಲಸ ಆಗ್ತಾ ಇದೆ. ಪ್ರವಾಸೋದ್ಯಮದ ಬಗ್ಗೆ 352 ಕೋಟಿ ರೂಪಾಯಿಯ ಅನುಮೋದನೆಗೆ, ಫೈನಲ್ ಅನುಮೋದನೆಗೆ ಉಪ್ಪಿನಂಗಡಿಯಲ್ಲಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಕೈ ಹಾಕಿದ್ದೀವಿ, ಸುಮಾರು 75-100 ಕೋಟಿ ರೂಪಾಯಿಯಲ್ಲಿ ಅದನ್ನು ಮುಂದಿನ ದಿವಸಗಳಲ್ಲಿ ಮುಂದೆ ತಗೊಂಡು ಹೋಗುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಉದ್ಯಮಕ್ಕಾಗಿ KMFಗೆ ಜಾಗ ಕೊಟ್ಟಿದ್ದೇವೆ. ಇನ್ನು ನಮ್ಮ ಹತ್ರ ಪೆಂಡಿಂಗ್ ಇರುವಂಥದ್ದು ಒಂದು, ನನ್ನ ಭಾಷಣದಲ್ಲಿ ನಾನು ಚುನಾವಣೆ ಮುಂಚೆ ಮಾಡಿರುವ ಭಾಷಣದಲ್ಲಿ ಪೆಂಡಿಂಗ್ ಇರುವುದು ಒಂದು, ಅದು ಡ್ರೈನೇಜ್ ಸಿಸ್ಟಮ್. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ತರುವಂಥ ಕೆಲಸವನ್ನು ಮಾಡ್ತೇವೆ. ಈ ಮೆಡಿಕಲ್ ಕಾಲೇಜಿನ ಬಗ್ಗೆ ನಾನು ಮಾಡಿದಂಥ ಹೋರಾಟ, ನಾನು ಪ್ರತಿ ವರ್ಷ ಪ್ರತಿ ವಾರ ವಾರಕ್ಕೆ ಹೋಗುವಾಗ ಮುಖ್ಯಮಂತ್ರಿಯವರಿಗೆ ನನ್ನ ಮುಖವನ್ನು ನೋಡುವಾಗ ಅಲ್ಲಿ ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ, ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ.
ಅಲ್ಲಿವರೆಗೆ ಅವರ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೆ. ಮುನ್ನೆ ತಾನೇ ಬಜೆಟ್ಗಳಲ್ಲಿ ನಾವು, ನೀವು 5 ವರ್ಷದ ಬಜೆಟ್ಗಳನ್ನು ನೋಡಿ, ಈ ಹಿಂದಿನ 5 ವರ್ಷದ ಬಜೆಟ್, 10 ವರ್ಷದ ಬಜೆಟನ್ನು ನೀವು ತುಳುಕು ಹಾಕಿ, ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಎಲ್ಲಾದರೂ ಇದ್ದರೆ ಎಲ್ಲಿಯೂ ಕೂಡ ದಕ್ಷಿಣ ಕನ್ನಡದ ಹೆಸರು ಇಲ್ಲ. ಒಂದೇ ಒಂದು ಅಲ್ಲಿರುವಂಥದ್ದು ಬೀಚ್ ಪಕ್ಕ ಒಂದು ಬೋಟಿಂಗಿಗಾಗಿ 50 ಲಕ್ಷ ಇಟ್ಟಿದ್ವಿ, 25 ಲಕ್ಷ ಇಟ್ಟು ಬಿಟ್ಟರೆ ಬೇರೆ ಯಾವುದೇ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಬಜೆಟಿನಲ್ಲಿ ಬಂದಿಲ್ಲ. ಪುತ್ತೂರಿನ ಹೆಸರು ಇವತ್ತಿನವರೆಗೆ ಬಜೆಟಿನಲ್ಲಿ ಬಂದದ್ದೇ ಇಲ್ಲ. ನಾನು ನೋಡಿ, ರಾಜಕೀಯ ವ್ಯಕ್ತಿಗಳಾದ ನಂತರ ಬರೀ ಭಾಷಣಕ್ಕೆ ಸೀಮಿತ ಆಗಬಾರ್ದು. ನಾನು ಯಾರಿಗೂ ಹೇಳೋದಾಕಿ ಭಾಷಣದಲ್ಲಿ ಹೇಳಿದ್ದನ್ನು ಕಾರ್ಯಗತ ಮಾಡುವಂಥ ಕೆಲಸಗಳನ್ನು ಮಾಡಬೇಕು. ಅದಕ್ಕೆ ಎಂಡ್ ಯೂಸರ್ ಅಂತ ಹೇಳ್ತಾರೆ. ಆ ಲಾಸ್ಟ್ ರಿಸಲ್ಟ್ ಬರೋವರೆಗೆ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಅದಕ್ಕೆ ನಾವು ಇಲ್ಲಿ ಭಾಷಣದಲ್ಲಿ ಹೇಳಿದ್ದನ್ನು ಅಲ್ಲೆಲ್ಲ ಮಾಡಬೇಕಿದ್ರೆ ನೀವು ಪ್ರೀ ಬಜೆಟ್ ಮೀಟಿಂಗಿಗೆ ಹೋಗಬೇಕು. 6 ತಿಂಗಳಿನಿಂದ ಅಧಿಕಾರಿಗಳು ಏನು ಬಜೆಟಿಗೆ ತಯಾರಿ ಮಾಡ್ತಾ ಇದ್ದಾರೆ, ಎಲ್ಲ ಕೆಲ ಹಂತದ ಅಧಿಕಾರಿಗಳನ್ನು ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಆನಂತರ 3 ತಿಂಗಳ ಹಿಂದೆ ಯಾರು ಇದಕ್ಕೆ IAS ಅಧಿಕಾರಿಗಳು ಕೂಡ್ತಾರೆ, ಫೈನಾನ್ಸ್ ಸೆಕ್ರೆಟರಿ ಮತ್ತು ಅವರ ಬಾಡಿ ಯಾರೆಲ್ಲ ಈ ಬಜೆಟ್ ಮಾಡಲಿಕ್ಕೆ ಸುಮಾರು 750-800 ಜನ ಒಂದು ಬಾಡಿ ಮಾಡ್ತಾರೆ, ಅವರಿಗೆಲ್ಲ ಮನವರಿಕೆ ಮಾಡಿ ಅವರಿಗೆ ಪ್ರೆಸೆಂಟೇಷನ್ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಆನಂತರ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಈ ಉಸ್ತುವಾರಿ ಸಚಿವರು ಮತ್ತು ಈ ಪಶು ನಮ್ಮ ವೈದ್ಯಕೀಯ ಸಚಿವರು ಇವರಿಗೆಲ್ಲ ಮನವರಿಕೆಯನ್ನು ಮಾಡುವ ಮುಖಾಂತರ ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಅನ್ನೋದು ಪುತ್ತೂರಿನ ನಿನ್ನೆ ಬಜೆಟಿನಲ್ಲಿ ಅನೌನ್ಸ್ ಆಗಿದೆ. ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಮಾಡಬೇಕಿದ್ರೆ ಸೀದಾ ಹೋಗಿ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಆಗೋದಿಲ್ಲ. 400ರಿಂದ 500 ಬೆಡ್ಡಿನ ಹಾಸ್ಪಿಟಲ್ ಆಗಬೇಕು. ಆ ಹಾಸ್ಪಿಟಲ್ ಆದ ನಂತರ ಮಾತ್ರ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ನಿಮ್ಮ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಅನುಮತಿ ಕೊಡ್ತಾರೆ. ನಾವು ಈವಾಗಲೇ ಆ ಹಾಸ್ಪಿಟಲನ್ನು ಮಾಡುವಂಥ ಕೆಲಸವನ್ನು ಮೊದಲಿನ ಹಂತದಲ್ಲಿ ಮಾಡ್ತೇವೆ. ಯಾವಾಗ 350-400 ಬೆಡ್ಡಿನ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಿ ಕಾರ್ಯಾಚರಣೆ ಆರಂಭ ಆಗ್ತದೆ, ಆ ಕೂಡಲೇ ನಾವು ಮೆಡಿಕಲ್ ಕೌನ್ಸಿಲ್ಗೆ ಅಪ್ಲೈ ಮಾಡಿದರೆ ವಿದಿನ್ 6 ತಿಂಗಳಲ್ಲಿ ಏನೆಲ್ಲ ಕ್ರೈಟೀರಿಯಾಸ್ಗಳು ಬೇಕು ಅದನ್ನು ಅವರ ಕಮಿಟಿಯಲ್ಲಿ ಬಂದು ಅದನ್ನು ನೋಡಿ ಇಲ್ಲಿ ಮೆಡಿಕಲ್ ಕಾಲೇಜಿಗೆ ಅನುಮತಿ ಕೊಡುವಂಥ ಕೆಲಸವನ್ನು ಮಾಡ್ತದೆ. ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ರೆ ನಮಗೆ ಇನ್ನೊಂದು ಬಿಲ್ಡಿಂಗ್ದು ಮಾತ್ರ ಅವಶ್ಯಕತೆ ಇರುವಂಥದ್ದು. ಪ್ರೊಫೆಸರ್ಗಳು ಬಾಕಿದಕ್ಕೆ ಈವಾಗಲೇ ಈ ಬಜೆಟಿನಲ್ಲಿ ನಾವು ಹಂತ ಹಂತವಾಗಿ ಅದನ್ನು ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ. 3 ವರ್ಷದಲ್ಲಿ, ಈ ವರ್ಷದಲ್ಲಿ ಅದಕ್ಕೆ ಶಿಲಾನ್ಯಾಸ ನಡೀತದೆ. 3 ವರ್ಷದಲ್ಲಿ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಆರಂಭ ಮಾಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಒಂದಷ್ಟು ಟೀಕೆಗಳು, ಟಿಪ್ಪಣಿಗಳು ಬರ್ತಾಯಿತ್ತು. ನಾನು ಯಾವುದರ ಬಗ್ಗೆ ಟೀಕೆ ಟಿಪ್ಪಣಿಗಳ ಬಗ್ಗೆ ನಾನು ಅವರಿಗೆ ಹೇಳಲಿಕ್ಕೆ ಹೋಗುದಿಲ್ಲ.
ಅವರ ಸಮಯದಲ್ಲಿ ಅವರು ಏನೇನು ಕೆಲಸ ಮಾಡಿದ್ದಾರೆ. ನಾನು ಹೇಳುವಂಥದ್ದಿದ್ದೆ, ರಾಜಕೀಯ ಮಾಡಿ, ರಾಜಕೀಯ ಮಾಡೋದಿದ್ರೆ ಆ ಚುನಾವಣಾ ಸಮಯದಲ್ಲಿ ನೀವು ಮಾಡಿ. ನೀವು 5 ವರ್ಷದಲ್ಲಿ ಏನು ಮಾಡಿದ್ದೀರಿ ಅಂತ ಗೊತ್ತಿದೆ. 4 ಮೆಡಿಕಲ್ ಕಾಲೇಜುಗಳನ್ನು ಈ ಬಜೆಟಿನಲ್ಲಿ ಅನೌನ್ಸ್ ಮಾಡಿದ್ದಾರೆ ಸ್ವಾಮಿ. ಅದಕ್ಕೆಲ್ಲ ಬರ್ದಿದ್ದಾರ, ಮೆಡಿಕಲ್ ಕಾಲೇಜು ಮೆಟ್ಲು ಮಾಡ್ತೀನಿ, ಮೆಡಿಕಲ್ ಕಾಲೇಜು ಬಿಲ್ಡಿಂಗ್ ಮಾಡ್ತೀನಿ, ಇಲ್ಲ ಆಸ್ಪತ್ರೆ ಮಾಡ್ತೀನಿ, ಎಲ್ಲಿ ಬರ್ದಿಲ್ಲ? ಓದಿ ಬಜೆಟನ್ನು ಫಸ್ಟು. ನೀವು ಇಷ್ಟುವರೆಗೆ ಮಾಡಿ ಓದದ್ದೇ ಮಾಡಿದ್ದು, ನಿಮಗೆ ತಲೆನೇ ಇಲ್ಲ. ನೀವು ಓದುವಂಥ ಕೆಲಸವನ್ನು ಮಾಡಬೇಕು, ಆ ಬಜೆಟನ್ನು ಓದಬೇಕು. 4 ಮೆಡಿಕಲ್ ಕಾಲೇಜ್ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ, ಪುತ್ತೂರು ಮೆಡಿಕಲ್ ಕಾಲೇಜ್ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ. ಯಾಕೆ ಜನವನ್ನು ದಾರಿ ತಪ್ಪಿಸ್ತೀರಿ? ನೀವು 5 ವರ್ಷದಲ್ಲಿ ದಾರಿ ತಪ್ಪಿಸಿದ್ದಾಯಿತು. ಯಾವುದೇ ಒಂದು ಕಾಮಗಾರಿ ನೀವು ಮಾಡಿದ್ದು ಇದು ಒಳ್ಳೆಯ ಕಾಮಗಾರಿ ಅಂತ ಪುತ್ತೂರಿನ ಜನತೆ ಹೇಳಿದರೆ ನಾವು ಅದಕ್ಕೆ ಸಹಮತ ಇದೆ ಪುತ್ತೂರಿನ ಅಭಿವೃದ್ಧಿಗಾಗಿ. ಈಗ ನೀರಿಂದ ಮೇಲೆ ತೆಗೆದು ಹಾಕಿದ ಮೀನಿನ ಥರ ಆಗಿದೆ. ನೀರಿಲ್ಲ, ಮೇಲೇನು ಜಾಗ ಇಲ್ಲ, ಪಟ ಪಟ ಹೊಡೆಯುವಂಥದ್ದು, ಏನು ಮಾಡಲಿಕ್ಕೆ ಅಂತ ಗೊತ್ತಾಗೋದಿಲ್ಲ. ಈ ರೀತಿ ಎಲ್ಲ ಮಾಡಲಿಕ್ಕೆ ಆಗ್ತದೆ ಅಂತ ಈಗ ನನ್ನನ್ನು ನೋಡಿ ಅವ್ರಿಗೆ ಗೊತ್ತಾಗ್ತದೆ, ಈ ರೀತಿ ಮಾಡ್ಬೋದಾ, ಈ ರೀತಿ ವ್ಯವಸ್ಥೆಗಳನ್ನು ಮಾಡ್ಬೋದಾ, ಕುಡಿಯುವ ನೀರು ತರ್ಬೋದಾ, ಉಪ್ಪಿನಂಗಡಿಗೆ 352 ಕೋಟಿ ತರ್ಬೋದಾ, ಈ ಮಾಲಿಂಗ ದೇವಸ್ಥಾನದಲ್ಲಿ ಎಲ್ಲ ನಮ್ಮವರೇ ತಿಂತ ಇದ್ರು ಅವರನ್ನು ಎಬ್ಬಿಸ್ಬೋದಾ? ಇದನ್ನೆಲ್ಲ ಇನ್ನೂ ಇದೆ. ನಾನು ಪಾಪ ಯಾರಿಗೆ ಅವರ ಮನಸ್ಸಿಗೆ ನೋವು ಮಾಡೋದು ಯಾಕೆ? ಉರಿದಲ್ಲಿಗೆ ಉಪ್ಪು ಹಾಕ್ತಾರಂತೆ, ಉರಿತಾ ಇದ್ರೆ ಅದಕ್ಕೆ ಉಪ್ಪು ಹಾಕಿದ್ರೆ ಇನ್ನೂ ಉರಿತಾ ಅಂತ. ನಾನು ಮಾನವೀಯತೆ ನೆಲೆಯಿಂದ ಮಾಧ್ಯಮದವರ ಮುಖಾಂತರ ಹೇಳುವುದಿಲ್ಲ. ನೋಡಿ, ನಿಮಗೆಲ್ಲ ಹೇಳುವಂಥದ್ದು ಪುತ್ತೂರಿನ ಅಭಿವೃದ್ಧಿಗಾಗಿ ನೀವು ಸಹಕಾರ ಕೊಡಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಿದರೆ ಯಾರಿಗೆ ಆಶೀರ್ವಾದ ಮಾಡ್ತಾರೆ, ಅವನ ಹಣೆ ಬರ, ಅವನು ಯಾರಿಗೆ ಅಧಿಕಾರ ಸಿಕ್ಕಿದೆ ಅದನ್ನು ಬಳಸ್ಕೊಳ್ಳಿಕ್ಕೆ ಗೊತ್ತಿರಬೇಕು. ಕೆಲವು ದೇವಸ್ಥಾನದ ಜಾಗೆಯನ್ನು ಒಳಗೆ ಹಾಕಿ ಅದರ ಬಂದ ದುಡ್ಡನ್ನು ಒಳಗೆ ಹಾಕಿದ ಪ್ರಕರಣಗಳಿದೆ. ನಾನು ಅದನ್ನು ಮಾಧ್ಯಮದ ಮುಖಾಂತರ ಹೇಳುವುದಿಲ್ಲ. ಅದೇ ನನ್ನ ಬಾಯನ್ನು ಬಿಚ್ಚುವಂಥ ಕೆಲಸವನ್ನು ಮಾಡಬೇಡಿ. ನಾನು ಒಳ್ಳೆಯ ಕೆಲಸ ಮಾಡಿದರೆ ಸಹಕಾರ ಕೊಡಿ, ಅಷ್ಟೇ ನಾನು ಜನರ ಹತ್ರ ಕೇಳುವಂಥದ್ದು. ಇನ್ನು 3 ವರ್ಷ 3 ತಿಂಗಳು ಅವಕಾಶ ದೇವರು ನಿಮಗೆಲ್ಲ, ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಅದರಲ್ಲಿ ಪುತ್ತೂರಿನ ಅಭಿವೃದ್ಧಿ ಆ ಎಷ್ಟು ಆ 3 ವರ್ಷದಲ್ಲಿ ನಾನು ಒಬ್ಬ ಶಾಸಕನಾಗಿ ನಾನು ಎಷ್ಟು ಅಧಿಕಾರ ಚಲಾಯಿಸ್ಬೋದು ಒಳ್ಳೆಯ ಕೆಲಸಗಳಿಗೆ, ಅದನ್ನೆಲ್ಲ ಚಲಾಯಿಸ್ತೇನೆ. ಯಾರು ಬರಲಿ ಯಾರು ಬಿಡಲಿ ಏನು ಬೇಕೆಂದೇ ಮಾಡಲಿ, ಅದನ್ನು ಚಲಾಯಿಸುವಂಥ ಕೆಲಸ ಮಾಡ್ತೇನೆ. ಇವತ್ತು ನನಗೆ ಅತ್ಯಂತ ಸಂತೋಷದ ದಿವಸ ನಿನ್ನೆ. ಯಾಕಂತ ಹೇಳಿದ್ರೆ ನಾನು ಕೂಡ, ನಾವೆಲ್ಲ ಒಂದು 250-300 ಜನ ಇಲ್ಲಿಂದ ಹೋಗಿದ್ವಿ. ನಾವು ಹೋಗಿದ್ದೇನಕ್ಕೆ ಅಂದರೆ ಮೆಡಿಕಲ್ ಕಾಲೇಜು ಕೊಡ್ತಾರೆ ಅನ್ನುವಂಥ ಮನಸ್ಸಿನಲ್ಲಿತ್ತು. ಬೈ ಚಾನ್ಸ್ ಕೊಡಲಿಲ್ಲ ಅಂತ ಆದರೆ ನಾವೊಂದು ವಿನಂತಿಯನ್ನಾದರೂ ಮಾಡಿ ನಮ್ಮ ಮುಖ್ಯಮಂತ್ರಿಗೆ ಮಾಡಿ ಬರ್ತೀವಿ ಅನ್ನೋ ಅನಿಸಿಕೆಯಿಂದ ನಾವು ಅಲ್ಲಿ ಹೋಗಿದ್ದು. ನಾನು ಮುಖ್ಯಮಂತ್ರಿಯವರ ಹತ್ರ ಬಜೆಟಿಗೆ ಮೊದಲು ಅರ್ಧ ಗಂಟೆ ಚರ್ಚೆಗೆ ಅವಕಾಶವನ್ನು ಕೇಳಿ, ಪ್ರೀ ಬಜೆಟ್ ಮೀಟಿಂಗಿನಲ್ಲಿ ನಾನು ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೇಳಿ ನನ್ನ ಎಲ್ಲ ವಿಚಾರಗಳನ್ನು ಅವರಿಗೆ ಹೇಳಿದ್ದೀನಿ.
ನಾನು ಶಾಸಕನಾಗಿಯೇ ಕೆಲಸ ಮಾಡಲಿಕ್ಕೆ ನಾನು ರಾಜಕೀಯಕ್ಕೆ ಬಂದವನಲ್ಲ ಸರ್. ನಾನು ಅಭಿವೃದ್ಧಿಯ ದೃಷ್ಟಿಕೋನ ಇಟ್ಕೊಂಡು ಬಂದಿದ್ದೀನಿ. ದುಡ್ಡು ಮಾಡಲಿಕ್ಕೆ ಅಂತ ನಾನು ಖಂಡಿತ ರಾಜಕೀಯಕ್ಕೆ ಬಂದಿಲ್ಲ. ಸ್ವಲ್ಪ ಆದಷ್ಟು ಏನಾದರೂ ಇದ್ದರೆ ನನ್ನಿಂದ ಸಾಧಿಸುವಂಥ ಕೆಲಸಗಳನ್ನು ಮಾಡಬೇಕು, ಅದು ಬೆಂಚ್ ಮಾರ್ಕ್ ಕೆಲಸಗಳನ್ನು ಮಾಡಬೇಕು ಅಂತ ನನ್ನ ಕನಸು ಇತ್ತು. ದೊಡ್ಡ ಕನಸು ಮೆಡಿಕಲ್ ಕಾಲೇಜ್ ಇರುವಂಥದ್ದು ಆರಂಭ ಆಗಿದೆ. ಸ್ವಾಗತವನ್ನು ಮಾಡಿ, ಸ್ವಾಗತವನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಅದನ್ನು ಮುಗಿಸುವಂಥ ಕೆಲಸವನ್ನು ಮಾಡಿ. ನಿಮಗೆ ಅದು ಅದರ ಬಗ್ಗೆ ಟೀಕೆ ಮಾಡುವವರಿಗೆ ಅವರ ಅಧಿಕಾರ ಇತ್ತಲ್ಲ 5 ವರ್ಷ. ನಾನು ಶಾಸಕನಾಗಿ ಇಲ್ಲಿ ಬರುವಾಗ ಈ ಮೆಡಿಕಲ್ ಕಾಲೇಜ್ ಶಕುಂತಲಾ ಶೆಟ್ಟರವರು 40 ಎಕರೆ ಜಾಗವನ್ನು ನಿಗದಿ ಮಾಡಿದರು. ಆ ಫೈಲು AC ಆಫೀಸಲ್ಲಿ ಬಿದ್ದಿತ್ತು. ಇವರು 5 ವರ್ಷದಲ್ಲಿ ಆ ಫೈಲನ್ನು ಬ್ಯಾಂಗ್ಳೂರಿಗಾದರೂ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಡೇಟ್ ವೈಸ್ ನಾನು ಕೊಡ್ತೀನಿ. ಯಾವತ್ತು ನಾನು ಬಂದು ಆ ಶಾಸಕನಾಗಿ ಬಂದಿದ್ದೀನಿ, ಆದರೆ 8 ದಿವಸದ ಒಳಗೆ ಇಲ್ಲಿಂದ ನಾನು DC ಆಫೀಸಿಗೆ ಕಳಿಸಿ DC ಆಫೀಸಿಂದ ಸರ್ಕಾರಕ್ಕೆ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಿದೆ. ಇವರಿಗೆ ಸಾಮಾಜಿಕ ಪ್ರಜ್ಞೆಗಳೆಲ್ಲ ಬೇಕು ಮಾತಾಡುವಾಗ, ಜನಗಳನ್ನು ಟೀಕೆ ಮಾಡುವಾಗ. ಟೀಕೆ ಮಾಡುವುದಕ್ಕೇನು ತೊಂದರೆ ಇಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಟೀಕೆ ಮಾಡಬೇಡಿ, ಸಹಕಾರ ಕೊಡಿ. ಪುತ್ತೂರಿನ ಅಭಿವೃದ್ಧಿ ಮಾಡುವ ಯಾರಿಗೆ ಯಾರು ಆಶೀರ್ವಾದ ಮಾಡ್ತಾರೆ ಅಂತ ಯಾರಿಗೆ ಗೊತ್ತು. ಅವಕಾಶ ಸಿಗುವಾಗ ನಾವು ಅದನ್ನು ಬಳಸ್ಕೊಳ್ಳುವಂಥ ಕೆಲಸ ಆಗಬೇಕು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು. ಇವತ್ತು ಎಲ್ಲ ಪುತ್ತೂರಿನ ಜನತೆ, ಬರೀ ಕಾಂಗ್ರೆಸ್ ಪಕ್ಷದವರು ಮಾತ್ರ ಅಭಿನಂದನೆ ನನಗೆ ಆಗ್ತಾ ಇಲ್ಲ, ಇಡೀ BJP ಪಕ್ಷದ ಕಾರ್ಯಕರ್ತರು, BJPಯ ಜನರು ಮತ್ತು ಈ ಪುತ್ತೂರಿನ ಯಾರು ಹಿತೈಷಿಗಳಿದ್ದಾರೆ ಅವರೆಲ್ಲ ನನಗೆ ಸುಮಾರು 16 ಲಕ್ಷ ಜನ ಇವತ್ತು ನನಗೆ ಸಹಕಾರ ಕೊಡುವಂಥ, ಸೋಷಿಯಲ್ ಮೀಡಿಯಾದಲ್ಲಿ ಸಹಕಾರವನ್ನು ಸೂಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ. ಪಕ್ಷಾತೀತವಾಗಿ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ. 1-2% ಜನ ಇರ್ತಾರೆ ಅದನ್ನು ಟೀಕೆ ಮಾಡುವಂಥವ್ರು. ಅವರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು, ನಾನು ಅವರು ನಿಮ್ಮ ಬಗ್ಗೆ ಏನನ್ನು ಮಾತಾಡೋದಿಲ್ಲ, ಅಭಿವೃದ್ಧಿ ಮಾಡಿ ತೋರಿಸ್ತೇವೆ, ಅದಕ್ಕೆ ಸಹಕಾರವನ್ನು ಕೊಡಿ ಅಂತ ಅವ್ರ ಹತ್ರ ಕೂಡ ವಿನಂತಿ ಮಾಡ್ಕೊಳ್ತೀನಿ. ಪುತ್ತೂರಿನ ಮೆಡಿಕಲ್ ಕಾಲೇಜ್ ಏನಿದೆ ಮುಂದಿನ ದಿವಸದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಗುಂಡೂರಾವ್ ಅವರು, ಅದರ ಜೊತೆ ನಮ್ಮ UT Khader ಅವರು, ರಮನಾಥ್ ರೈ ಅವರು ಇರ್ಬೋದು, ಮಂಜುನಾಥ್ ಭಂಡಾರಿ ಅವರು ಇರ್ಬೋದು, ಹರೀಶ್ ಕುಮಾರ್ ಅವರು ಇರ್ಬೋದು, ಆನಂತರ ನಮ್ಮ ವೈದ್ಯಕೀಯ ಮಂತ್ರಿಗಳು ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಇವರೆಲ್ಲರನ್ನು ಸಹಕಾರವನ್ನು ತೆಕ್ಕೊಂಡು, ಐವನ್ ಡಿಸೋಜ್ ಅವರು ಇರ್ಬೋದು, ಇವರನ್ನೆಲ್ಲ ಸಹಕಾರವನ್ನು ತೆಕ್ಕೊಂಡು ಈ ದೊಡ್ಡ ಕೆಲಸಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ದರೆ, ಅನುಮೋದನೆಯನ್ನು ಬಜೆಟಲ್ಲಿ ತಗೊಳ್ಬೇಕಿದ್ರೆ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮೆಡಿಕಲ್ ಕಾಲೇಜು ಪ್ರೈವೇಟುಗಳಿದೆ, ಯಾವ ರೀತಿ ಅದು ಕಾರ್ಯಾಚರಣೆಗಳಾಗ್ತದೆ. ಇದನ್ನು ನಾನು ಎಲ್ಲ ಪುಸ್ತಕದಲ್ಲಿ ಬರೆದ ನಂತರ ಕೂಡ ಒಂದು ದಿವಸ ಮೊದಲು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರೇ ಪುಸ್ತಕದಲ್ಲಿ ಬರೆದದ್ದು ನಾಳೆ ಅನೌನ್ಸ್ ಮಾಡುವವರೆಗೆ ಇರಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೆ. ಅಷ್ಟು ಒತ್ತಡಗಳ ಮಧ್ಯೆ ಇದನ್ನು ಅನೌನ್ಸ್ ಮಾಡುವಂಥ ಕೆಲಸ ಬಜೆಟಿನಲ್ಲಿ ಆಗಿದೆ. ಇನ್ನು ಬಜೆಟಲ್ಲಿ ಅನೌನ್ಸ್ ಆಗಿದೆ ಅಂತ ಕೂತ್ಕೊಳ್ಳೋದಲ್ಲ, ನಮಗೆ ಒಂದು ಕೆಲಸ ಇದೆ, ನಾವು ಅದನ್ನು ಮುಂದೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಮಹಾಲಿಂಗೇಶ್ವರ ದೇವರ ಮಹಿಷಮರ್ದಿನಿ ದೇವರ ಗಣಪತಿ ಮತ್ತು ಎಲ್ಲ ಧರ್ಮದವರ ದೈವ ದೇವರುಗಳ ಜನರುಗಳ ಸಹಕಾರ ಇದ್ದರೆ ಮುಂದಿನ ದಿವಸದಲ್ಲಿ ಪುತ್ತೂರಿನ ಇತಿಹಾಸದಲ್ಲಿ ಬರೆದಿಡುವಂಥ ಪುತ್ತೂರಿನ ಮೆಡಿಕಲ್ ಕಾಲೇಜನ್ನು ನಾವು ಶಿಲಾನ್ಯಾಸ ಮಾಡಿ ಅದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು 3 ವರ್ಷದಲ್ಲಿ ಮಾಡ್ತೇವೆ ಅನ್ನೋ ವಿಚಾರವನ್ನು ನಿಮಗೆ ಹೇಳ್ತೇನೆ.